ನಮಸ್ಕಾರ, ನಾನು ನಿಮ್ಮ lucky likesh yash. Guys, ನಿಮ್ಮೆಲ್ರಿಗೂ ಕೂಡ ಯೂಟ್ಯೂಬಲ್ಲಿ ವಾಚ್ ಟೈಮ್ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಯೂಟ್ಯೂಬಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಯೂಟ್ಯೂಬಲ್ಲಿ ವಾಚ್ ಟೈಮ್ ನೀವು ಕಂಪ್ಲೀಟ್ ಮಾಡಲೇಬೇಕು. ಅದನ್ನು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ ಆಗೋದು, ಆಯಿತಾ? ಸೊ ಇವತ್ತು ವಾಚ್ ಟೈಮ್ ಮೇಲೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ನ ಇವತ್ತು ಯೂಟ್ಯೂಬಲ್ಲಿ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ನ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ನೀವೇನಾದರೂ ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂದ್ಕೊಂಡಿರೋರು ಸೊ ಈ ಒಂದು ವಿಡಿಯೋನ ದಯವಿಟ್ಟು ಫುಲ್ಲು ಕೊನೆ ತನಕ ನೋಡಿ. ಯಾಕೆಂತಂದರೆ ಈ ಅಪ್ಡೇಟ್ ಬಗ್ಗೆ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಆಮೇಲೆ ನೀವು ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಕಾಗುತ್ತೆ. ಯಾಕೆ ನನಗೆ ಮಾತ್ರ ಹಿಂಗೈತೆ ಅಂತ ಏನೇನೋ ಟೆನ್ಷನ್ಸ್ಗಳೆಲ್ಲ ಶುರು ಆಗಿಬಿಡುತ್ತೆ. ಸೊ ಹಾಗಾಗಿ ಅಪ್ಡೇಟ್ ಏನು ಅಂತ ತಿಳ್ಕೊಳ್ಳಿ, ಅವಾಗೆಲ್ಲವೂ ಕೂಡ ಕರೆಕ್ಟಾಗಿರುತ್ತೆ, ಏನು ಟೆನ್ಷನ್ ಕೂಡ ಬರಲ್ಲ. ಸೊ ಅದೇನು ಅಪ್ಡೇಟ್ ಒಂದು ನೋಡೋಣ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ವೀಡಿಯೋಸ್ ಒಂದು ಲೈಕ್ ಮಾಡಿ, ಲೈಟಾಗಿ ಲೈಟಾಗಿ ಆಯಿತಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಇವಾಗ ಯೂಟ್ಯೂಬಲ್ಲಿ ನೀವು ದುಡ್ಡನ್ನ ಮಾಡಬೇಕು ಅಂತಂದರೆ youtube monetization ಮೇಲೆ ನೀವು ಫಸ್ಟು ಅಪ್ಲೈ ಮಾಡಬೇಕು, ಆಯಿತಾ? ಸೊ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಆಗಿರಬೇಕು. ನೀವು ಯಾವಾಗ ಕಂಪ್ಲೀಟ್ ಮಾಡ್ತಾ ಇರ್ತೀರೋ, ಈಗ ಎಕ್ಸಾಂಪಲ್ ಇವಾಗ ನಾನು ನಿಮಗೆ ಅರ್ಥ ಮಾಡಿಸೋದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಈಗ ಒಂದು ಐನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರ್ತಾರೆ ನಿಮ್ಮ ಚಾನಲಲ್ಲಿ ಅಂತ ಅನ್ಕೊಳ್ಳಿ, ಆಯಿತಾ? ನೀವು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡಿ ಅಲ್ಲಿ ಅರ್ನ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಅಲ್ಲಿ ನಿಮಗೆ ಐನೂರು ಸಬ್ಸ್ಕ್ರೈಬರ್ಸ್ ತೋರಿಸ್ತಾರಲ್ಲ. ನಿಮ್ಮ ಚಾನಲಲ್ಲಿ ಐನೂರು ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಬಟ್ ಅಲ್ಲಿ ಐನೂರು ತೋರಿಸ್ತಾರಲ್ಲ, ಆಯಿತಾ? ಯಾಕೆ ತೋರಿಸ್ತಾರಲ್ಲ ಅಂತಂದರೆ ಸೊ ಅಲ್ಲಿ ಅದು ಅಪ್ಡೇಟ್ ಆಗೋದಕ್ಕೆ ಮಿನಿಮಮ್ ಎರಡು ದಿನ ತಗೊಳುತ್ತೆ, ಆಯಿತಾ? ಸೊ ನಿಮಗೆ ಮಾಮೂಲಿ ಅನಾಲಿಟಿಕ್ಸಲ್ಲಿ ನಿಮಗೆ ಹೋಮ್ ಪೇಜಲ್ಲಿ ಏನು ಬರುತ್ತೆ ನಿಮ್ಮ ಸಬ್ಸ್ಕ್ರೈಬರ್ಸು ಅದೆಲ್ಲ ಅಪ್ಡೇಟ್ ಆಗಿಬಿಟ್ಟಿರುತ್ತೆ, ಅಲ್ಲಿ ನಿಮಗೆ ಕರೆಕ್ಟಾಗಿ ತೋರಿಸ್ತಾ ಇರುತ್ತೆ. ಬಟ್ ನಿಮಗೆ ಅರ್ನ್ ಆಪ್ಷನಲ್ಲಿ monetization ಟ್ಯಾಬ್ ಇರುತ್ತೆ ನೋಡಿ, ಅಲ್ಲಿ ನಿಮಗೆ ಅಪ್ಡೇಟ್ ಆಗಬೇಕು ಅಂತಂದರೆ ಎರಡು ದಿನ ತಗೊಳ್ತಾರೆ, ಆಯಿತಾ? ಫೋರ್ಟಿ ಏಯ್ಟ್ ಅವರ್ಸ್ ತಗೊಳ್ತಾರೆ. ಯಾಕೆ ತಗೊಳ್ತಾರೆ ಅಂತಂದರೆ ಏನು ಕಂಪ್ಲೀಟ್ ಮಾಡಿರ್ತೀರಾ ಅದು ಜೆನ್ಯೂನ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೇ ಅಲ್ಲಿ ಅಪ್ಡೇಟ್ ಮಾಡೋದು ಯೂಟ್ಯೂಬರು, ಅದಕ್ಕೋಸ್ಕರ ಟೂ ಡೇಸ್ ತಗೊಳ್ತಾರೆ, ಆಯಿತಾ? ಇದು ಮುಂಚೆ ಇದ್ದಂಥ ರೂಲ್ಸು. ಇವಾಗ ಏನು ಅಪ್ಡೇಟ್ ಬಂದಿದೆ ಅಂತಂದರೆ, ಈಗ ನೀವು ವಾಚ್ ಟೈಮ್ನ ನೀವೇನು ಕಂಪ್ಲೀಟ್ ಮಾಡ್ತೀರಾ, ಈಗ ಒಂದು ಸಾವಿರ ಗಂಟೆ, ಎರಡು ಸಾವಿರ ಗಂಟೆ, ತ್ರೀ ತೌಸಂಟು, ಸೊ ಈ ಥರ ವಾಚ್ ಟೈಮ್ ಏನು ಕ ಕಂಪ್ಲೀಟ್ ಮಾಡ್ತೀರಾ, ಇದು ಕೂಡ ನಿಮಗೆ ಎರಡು ದಿನಕ್ಕೆ ಅಪ್ಡೇಟ್ ಆಗ್ತಾಯಿತ್ತು ಅರ್ನ್ ಆಪ್ಷನಲ್ಲಿ. ಬಟ್ ಇವಾಗ ಇನ್ನು ಮುಂದೆ ಮಿನಿಮಮ್ ಒಂದು ವೀಕ್ ತಗೊಳ್ತಾರೆ, ಆಯಿತಾ? ಸೊ ಇವಾಗ ವಾಚ್ ಟೈಮು ನಿಮಗೆ ಒಂದು ವಾರ ಆದಮೇಲೆ ನಿಮ್ಮ ಒಂದು ಅರ್ನ್ ಆಪ್ಷನಲ್ಲಿ ಅಪ್ಡೇಟ್ ಆಗುತ್ತೆ, ಆಯಿತಾ? ಅಲ್ಲಿ ಕೆಳಗಡೆ ಒಂದು ಲೈನನ್ನು ಕೊಟ್ಟಿದ್ದಾರೆ. ಸೊ ನೀವಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು, ನಾನು ತೋರಿಸ್ತೀನಿ. ಸೊ ನೀವಲ್ಲಿ ನೋಡ್ಬೋದು, may take up to a week to update ಅಂತ ಕೊಟ್ಟಿದ್ದಾರೆ. ಅಲ್ಲಿ I button ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಬರುತ್ತೆ, why could this take a week to update ಅಂತ ಇಲ್ಲಿ ಅವ್ರು ಕೊಟ್ಟಿದ್ದಾರೆ. ಯಾಕೆ ಒಂದು ವಾರ ತಗೊಳ್ತಾರೆ ಅಪ್ಡೇಟ್ ಆಗೋದಕ್ಕೆ ಅನ್ನೋದನ್ನು ಕೊಟ್ಟಿದ್ದಾರೆ, ಆಯಿತಾ? ಸೊ ನಾನು ಅವಾಗಲೇ ಹೇಳಿದ ರೀಸನ್ನೇ. ಸೊ ಸಿಂಪಲ್ಲು. ಸೊ ನಿಮ್ಮದು ಜೆನ್ಯೂನ್ ಆಗಿದೆಯಾ ಇಲ್ವಂತ ಚೆಕ್ ಮಾಡೋದಕ್ಕೇ ಒಂದು ವಾರ ಇನ್ನು ಮುಂದೆ ತಗೊಳ್ತಾರೆ, ಆಯಿತಾ? ಸೊ ಇನ್ನು ಮುಂದೆ ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬ್ರೋ ನನಗೆ ಇಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ದಾರೆ ನನ್ನ ಚಾನಲಲ್ಲಿ, ಬಟ್ ಇಲ್ಲಿ ಕರೆಕ್ಟಾಗಿ ತೋರಿಸ್ತಾ ಇಲ್ಲ, ವ್ಯೂಸ್ ಇಷ್ಟಾಗಿದೆ ಇಲ್ಲಿ ತೋರಿಸ್ತಾ ಇಲ್ಲ, ವಾಚ್ ಟೈಮ್ ಇಷ್ಟಾಗಿದೆ ಇಲ್ಲಿ ತೋರಿಸ್ತಾ ಇಲ್ಲ ಅನ್ನೋ ಚಿಂತನೆ ಬಿಟ್ಬಿಡಿ ಇನ್ನು. ಓಕೆ, ಯೂಟ್ಯೂಬಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿದೆ. ಸೊ ಹಾಗಾಗಿ ಈ ಒಂದು ವೀಡಿಯೋನ ಕೊನೆ ತನಕ ನೋಡಿ ಅಂತ ಹೇಳಿದ್ದು. ಇನ್ನು ಮುಂದೆ ಟೆನ್ಷನ್ ಇಲ್ದೇ ವೀಡಿಯೋ ಮಾಡಿ. ಓಕೆ, ಈ ಅಪ್ಡೇಟ್ ಬಗ್ಗೆ ಯಾರು ತಿಳ್ಕೊಂಡಿರಲ್ವೋ ಆವಾಗ ಭಯ ಪಡ್ತಾರೆ. ಸೊ ನನ್ನ ಚಾನಲಲ್ಲಿ ನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇಲ್ಲಿ ನೋಡೋರು ಐವತ್ತು ತೋರಿಸ್ತವ್ರೆ ಅಂತ. ಸೊ ಆಗ ನೀವು ಯಾರನ್ನು ಕೇಳಿದ್ರು ಅವ್ರು ಯಾರಿಗೂ ಯಾವಾಗೋ ಅಪ್ಡೇಟ್ ಬಂದು ಯಾವಾಗೋ ಹೊಂಟಾಗಿರ್ತದೆ, ಯಾರಿಗೂ ಗೊತ್ತಿರಲ್ಲ. ಕೆಲವೊಂದು ಸಲ ನನಗೆ ಗೊತ್ತಿರಲ್ಲ, ಆಯಿತಾ. ಸೊ ಯಾವತ್ತು ಏನು ಅಪ್ಡೇಟ್ ಬಂದಿರುತ್ತೆ ಅಂತ ಯಾರು ತಲೆಯಲ್ಲಿ ಇಟ್ಕೊಂಡಿರ್ತಾರಲ್ವ. ಸೊ ಹಾಗಾಗಿ ನೀವು ಅಪ್ ಟು ಡೇಟ್ ಇರಬೇಕು, ಅಪ್ ಟು ಡೇಟ್ ನೀವು ತಿಳ್ಕೊತಾ ಇರಬೇಕು ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸೊ ಪ್ರತಿದಿನ ಏನೇನು ಅಪ್ಡೇಟ್ಸ್ ಬರ್ತಾ ಇರುತ್ತೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇದಿಷ್ಟು ವೀಡಿಯೋ ಗೈಸ್, ಇವತ್ತಿನ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much, love you.